ದಲಿತ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಇಂದು ಬೆಳಗ್ಗೆ ರಾಜನಕುಂಟೆ ಪೊಲೀಸ್ ಠಾಣೆ ಎದುರು ಭಾರೀ ಪ್ರತಿಭಟನೆ ನಡೆಯಿತು. ದಲಿತ ಸಂಘಟನೆ ಒಕ್ಕೂಟದ ರಾಜ್ಯಾಧ್ಯಕ್ಷ ಈರಣ್ಣ ಜಿ ಮೌರ್ಯ ಹಾಗೂ ರಾಜ್ಯ ಗೌರವಾಧ್ಯಕ್ಷ ಮಹೇಂದ್ರ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಮಾತನಾಡಿದ ಮುಖಂಡರು, ಕಾಂಗ್ರೆಸ್ ಪಕ್ಷದ ನಾಯಕ ಅದ್ದೆ ಮಂಜು ಮತ್ತು ಲಾವಣ್ಯ ನರಸಿಂಹಮೂರ್ತಿ ದಲಿತರ ಜಮೀನು ವಶಪಡಿಸಿಕೊಳ್ಳಲು ಕುತಂತ್ರ ನಡೆಸುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ಇದಲ್ಲದೆ ದಲಿತ ನಾಯಕರ ವಿರುದ್ಧ ಸುಳ್ಳು ಆರೋಪ ಮಾಡಿ ಸುಳ್ಳು ಕೇಸ್ ದಾಖಲಿಸುವ ಮೂಲಕ ಅವರ ರಾಜಕೀಯ ಭವಿಷ್ಯ ಹಾಳು ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದೆ. ಇದು ಕಾಂಗ್ರೆಸ್ ಸಿದ್ದರಾಮಯ್ಯ ಹೇಳ್ತಾರೆ, ಇದು ದಲಿತ ಸರ್ಕಾರ, ದಲಿತ ಪರ ಸರ್ಕಾರ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತರನ್ನ ಕಾಂಗ್ರೆಸ್ ತುಳಿದು ಇಲ್ಲಿ ದಲಿತರ ಮೇಲೆ ಸಮಾಧಿ ಕಟ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಇಡೀ ರಾಜ್ಯದಲ್ಲಿ ದಲಿತ ಮುಖಂಡರುಗಳ ಮೇಲೆ, ದಲಿತರ ಮೇಲೆ ಸುಳ್ಳು ಕೇಸನ್ನು ಹಾಕ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಲೀಡರ್ಗಳಂತ ಅದ್ದೇ ಮಂಜು ಅವರು, ಲಾವಣ್ಯ ಅವರು ಇವತ್ತು ಇದನ್ನ ರಾಜಕೀಯ ಮಾಡಲಿಕ್ಕೆ, ದಲಿತ ಲೀಡರ್ಗಳನ್ನ ತುಳಿಲಿಕ್ಕೆ ಸುಳ್ಳು ಕೇಸ್ಗಳನ್ನ ಹಾಕಿಸಿ ಸಿವಿಲ್ ವಿಷಯವನ್ನ ಅದನ್ನ ಯಾರೋ ಒಬ್ಬ ಲೇಡೀಸನ್ನ ಕರ್ಕೊಂಬಂದು ಸುಳ್ಳು ಸುಳ್ಳು ದೂರುಗಳನ್ನ ಕೊಟ್ಟು ಅದನ್ನ ಕ್ರಿಯೇಟ್ ಮಾಡಿ ಇವತ್ತು ಅದನ್ನ ರಾಜಕೀಯ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇದು ಖಂಡನೀಯ. ನಾವು ಸ್ಟೇಷನ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀವಿ. ಇದುವರೆಗೂ ಕೂಡ ರಾಜಾನುಕುಂಟೆ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾವುದೇ ಕಾರಣಕ್ಕೂ ಅವರು ಆಕ್ಷನ್ ತಗೊಂಡಿಲ್ಲ, FIR ಮಾಡಿಲ್ಲ.
ಈಗ ವಿವಾದದ ಕೇಂದ್ರ ಬಿಂದು ಏನು ಸರ್?
ವಿವಾದದ ಕೇಂದ್ರ ಬಿಂದು ಏನಂದ್ರೆ ಒಂದು ಜಮೀನು ವಿಚಾರ ಸರ್. ಈ ಜಮೀನು ವಿಚಾರ ಅವರಿಗೆ ರಿಜಿಸ್ಟರ್ ಆಗಿದೆ. ಅವ್ರು ಚನ್ನಸಂದ್ರ ಗ್ರಾಮದ ಸರ್ವೆ ನಂಬರ್ 24.
ಯಾವ ಊರು, ಯಾವ ಸರ್ವೆ ನಂಬರ್?
ಅಲ್ಲಿ ಯಾವುದೇ ರೀತಿ ಇಲ್ಲಿಗಲ್ ಇಲ್ಲ, ಯಾವುದೇ ರೀತಿ ಸಮಸ್ಯೆಗಳಿಲ್ಲ. ಫಸ್ಟಿಂದನೂ ಕೂಡ ಅಲ್ಲಿರ್ತಕ್ಕಂಥ ಯಾರು ತಗೊಂಡಿದ್ದಾರೆ ಅವರು ಪೊಸಿಷನ್ ಆಗಿದ್ದಾರೆ, ಉಳುಮೆ ಮಾಡ್ತಿದ್ದಾರೆ.
ಎಷ್ಟು ಎಕರೆ ಜಾಗ?
ಅಲ್ಲಿ ಸುಮಾರು ಒಂದು 15-20 ಎಕರೆ ಸರ್. ಒಂದು 15 ಎಕರೆ ಮಾರ್ಕೆಟ್ ರೇಟು ಅದು 1 ಕೋಟಿ ಚಿಲ್ಲರೆ ಇರ್ಬೋದು ಸರ್, ಇರ್ಬೋದು.
ಮಾರ್ಕೆಟ್ ರೇಟ್ ಎಷ್ಟಿದೆ ಎಕರೆ?
ಆದರೆ ಇದನ್ನೇನು ಮಾಡಿದ್ದಾರೆ ಕಾಂಗ್ರೆಸ್ ಅವರು ರಾಜಕೀಯ ಮಾಡಬೇಕು ಅಂತ ಹೇಳಿ ಇದನ್ನ ರಾಜ ಅವರೇ ಅವನ್ನ ಎಲ್ಲ ಕಡೆ ಹೇಳ್ಕೊಂತ ತಿರುಗ್ತಾ ಇದ್ದಾರೆ. ಸರ್ಕಾರ ನಮ್ಮದು, ತಾಲೂಕ್ ಆಫೀಸ್ ನಮ್ಮದು, ಪೊಲೀಸ್ ಸ್ಟೇಷನ್ ನಮ್ಮದು. ಈ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿಗಳು ನಾವು ಹೇಳ್ದಂಗೆ ಕೇಳ್ತಾರೆ, ನಾವು ಹೇಳಿದ್ದೆ ವೇದವಾಕ್ಯ, ನಾವು ಹೆಂಗ್ ಹೇಳ್ತಾರೆ ಹಂಗೆ ಬರೀತಾರೆ, ಆಮೇಲೆ ನಾವು ಹೇಳ್ದಂಗೆ FIR ಹಾಕ್ತಾರೆ. ಪೊಲೀಸ್ ಸ್ಟೇಷನ್ ನಮ್ಮ ಆಫೀಸ್ ಮಾಡ್ಕೊಂಡಿದ್ದೀವಿ ನಾವು, ಕಾಂಗ್ರೆಸ್ ಆಫೀಸ್ ಅಂತ ಹೇಳ್ತಾರೆ ಅವರು.
ಈಗ FIR ಹಂಗೆ ಆಗಿದೆ ಅಥವಾ ಹೇಗೆ?
ಇಲ್ಲ ಸರ್, ನಾವು ಪ್ರಚಾರ ಹಾಕಿದ್ಮೇಲೆ FIR ಆಗಿದೆ. ಆಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ಇಲ್ಲಿ ಎಲ್ಲಾ ಕೇಸ್ಗಳನ್ನ ಏನ್ ಮಾಡ್ತಾರೆ, ವಿಚಾರಣೆ ಮಾಡಿ ಕೇಸ್ ಹಾಕ್ತೀನಿ ಅಂತ ಹೇಳ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾವ್ರೆ ಈ ವಿಚಾರದಲ್ಲಿ, ಅವ್ರು ಯಾವುದೇ ಮಾಹಿತಿ ಕೊಡದೆ, ಯಾವುದೇ ರೀತಿ ಸುಳುವು ಕೊಡದೆ ಇವರು ದಲಿತ ಮುಖಂಡರಿಂದ ದಲಿತರುಗಳನ್ನ ತುಳಿಬೇಕು ಅಂತ ಹೇಳಿ ನಿರಂತರವಾಗಿ FIR ನ ಹಾಕ್ತಾ ಬಂದಿದ್ದಾರೆ.
ಈಗ ನೀವು ಏನು ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ ಅಂತನಾ ಅಥವಾ ನೀವು ದುರುಪಯೋಗ ಪಡಿಸ್ಕೊಂಡಿದ್ದೀರಾ ಅಂತ?
ಸರ್ ಇಲ್ಲ, ನಾವು ಡಿಸ್ಟರ್ಬ್ ಮಾಡ್ತಾ ಇಲ್ಲ, ಏನಿಲ್ಲ. ನಮ್ಮ ಜಾಗನ ಖಾಲಿ ಮಾಡ್ಸಕ್ ಕೊಟ್ಟಿದ್ದಾರೆ ಇವ್ರು ಕಾಂಗ್ರೆಸ್ ಅವ್ರು ಸೇರಿ.
ನಿಮ್ಮ ಜಾಗನ?
ನಮ್ಮ ಜಾಗನ ಖಾಲಿ ಮಾಡ್ಸಕ್ ಕೊಟ್ಟು ನಾವಿರ್ತಕ್ಕಂಥ ಪೊಸಿಷನ್ ಆಗಿರ್ತಕ್ಕಂಥ ಜಾಗನ ಖಾಲಿ ಮಾಡಿಸಿ ಅವ್ರಿಗೆ ಕಾಂಗ್ರೆಸ್ ಅವರು ಕಬಳಿಸ್ಲಿಕ್ಕೆ ಕೊಟ್ಟಿದ್ದಾರೆ.
ಅದರ ವಿರುದ್ಧ ನೀವು ಈಗ ದೂರು ಕೊಟ್ಟು
ಅದ್ರ ವಿರುದ್ಧ ದೂರು ಕೊಟ್ಟಿದ್ದೀವಿ, ಇನ್ನು ಆಕ್ಷನ್ ತಗೊಂಡಿಲ್ಲ. ಪಾಪ ಅವ್ರು ದುಡ್ಡು ಕೊಟ್ಟಿದ್ದಾರೆ ಅವರು. ಈಗ ಅವ್ರೇನಾದ್ರೂ ಕೂಡ ರೈತರು ಕಾನೂನುಬದ್ಧವಾಗಿ ಕೆಲಸ ಮಾಡಿದಾರೆ ಮಾಡ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಕೋರ್ಟ್ಗೆ ಹೋಗೋದಾದ್ರೆ ಕೋರ್ಟ್ ಹೋಗ್ಲಿ. ಆದ್ರೆ ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಯಾರು ಅದ್ಯ ಮಂಜು ಅವರ ಕುಮ್ಮಕ್ಕಿನಿಂದ, ಲಾವಣ್ಯ ಅವರ ಕುಮ್ಮಕ್ಕಿನಿಂದ ಅವ್ರೇನ್ ಮಾಡ್ತಾ ಇದ್ದಾರೆ, ಇವತ್ತಿನ ದಿವಸ ಆ ಜಮೀನನ್ನ ಕಬಳಿಸಿ ದಲಿತರನ್ನ ತುಳಿದು ದಲಿತರ ಮೇಲೆ ಸುಳ್ಳು ಕೇಸ್ ಹಾಕ್ಸಿ ಜೈಲಿಗೆ ಕಳಿಸ್ಬೇಕು ಅಂತಕ್ಕಂಥ ಉದ್ದೇಶ ಇದೆ. ನಾವು ಜೈಲಿಗೆ ಹೋಗಕ್ಕೆ ರೆಡಿ ಇದ್ದೀವಿ, ಪೊಲೀಸ್ ಕೇಸ್ ಹಾಕ್ಸ್ಕೊಳಕ್ ರೆಡಿ ಇದ್ದೀವಿ. ಕಾನೂನುಬದ್ಧವಾಗಿ ಏನು ಹೋರಾಟ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ.
ಈ ಪ್ರಕರಣದಲ್ಲಿ ರಾಜನಕುಂಟೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ದಿಲೀಪ್ ಕೂಡ ಆಡಳಿತ ಪಕ್ಷದ ಪರವಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಸಂಘಟನೆ ನಾಯಕರು ಆರೋಪಿಸಿದರು. ಅವರ ಕಾರ್ಯಶೈಲಿ ನ್ಯಾಯಸಮ್ಮತವಾಗಿಲ್ಲ ಮತ್ತು ಅವರು ದಲಿತರ ಪರ ನ್ಯಾಯ ಒದಗಿಸಬೇಕಾದರೂ ಸರ್ಕಾರ ಪಕ್ಷದ ನಾಯಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಇವತ್ತು ಏನು ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ದಲಿತ ಮುಖಂಡರು, ರಾಜ್ಯ ಕಂಡಂತ ನಾಯಕರಾದಂಥ ಸನ್ಮಾನ್ಯ ಈರಣ್ಣ ಜಿ ಮೌರ್ಯ ಅವರ ವಿರುದ್ಧವಾಗಿ ಪಿತೂರಿ ಮಾಡಿ ಈ ಕಾಂಗ್ರೆಸ್ನವರು ಸುಳ್ಳು ಸುಳ್ಳು ಕಂಪ್ಲೇಂಟ್ ಅನ್ನು ಕೊಟ್ಟು ಏನ್ ಕೇಸ್ ಹಾಕ್ಸ್ತಾ ಇದ್ದಾರೆ, ಇದನ್ನ ನಾವು ಬಹಳ ಖಂಡನೀಯವಾಗಿ ಖಂಡಿಸ್ತೀವಿ ಒಂದು. ಅದಾದ ನಂತರ ಇದೇ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ನಾಯಕರು ಅಂತ ಹೇಳ್ಕೊಂಡು ಬಂದಿರುವಂತ ಸನ್ಮಾನ್ಯ ಅದ್ದೆ ಮಂಜೂರ್ ಅವರು ಮತ್ತೆ ಲಾವಣ್ಯ ನರಸಿಂಹಮೂರ್ತಿ ಅವರು ಆ ಒಂದು ಯಾರ ರೋಲ್ ಕಾಲ್ ಮಾಡೋ ಹುಡುಗನಿಗೆ ಅವರು ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡು ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಇದು ನಿಜವಾಗ್ಲೂ ಎಲ್ಲರೂ ತಲೆ ತಗ್ಗಿಸುವಂತ ವಿಚಾರ. ಇದನ್ನು ಬಹಳ ನಾವು ಖಂಡಿಸ್ತೀವಿ. ಆದ್ರೆ ಈ ಕಾಂಗ್ರೆಸ್ಗೆ ಇಲ್ಲಿ ಉಳಿವಿಲ್ಲ ಅನ್ನೋದು ಗೊತ್ತಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ದಲಿತ ನಾಯಕರ ಮೇಲೆ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಡೋದು. ಅದೇ ರೀತಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಂತ ದೀಪಕ್ ಅಲ್ವಾ ದಿಲೀಪ್ ಅವರು ಕೂಡ ಅದಕ್ಕೆ ಪ್ರೇರಕವಾಗಿ ನಡ್ಕೊಂತಾ ಇದ್ದಾರೆ. ನಮ್ ಕೊಡೋ ಕಂಪ್ಲೇಂಟ್ ಗಳನ್ನ ಡಿಲೇ ಮಾಡ್ತಾರೆ, ಅವ್ರು ಕೊಡೋ ಕಂಪ್ಲೇಂಟ್ ಯಾರು ಗಮನಕ್ಕೂ ಬರ್ತಿದೆ FIR ಮಾಡ್ತಾರೆ, NC ಮಾಡ್ತಾರೆ. ಅಲ್ಲಿ ಕಾಗ್ನೈಸಬಲ್ ಅಫೆನ್ಸ್ ಆಗಿದ್ರೆ ನಾನ್ ಕಾಗ್ನೈಸಬಲ್ ಅಫೆನ್ಸ್ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ. ಆ ಕಾಪಿ ಎಲ್ಲ ನಮ್ಮ ಹತ್ರ ಇದೆ, ಆಯ್ತಾ, ತಮ್ಗೆಲ್ಗೂ ಅದನ್ನು ತೋರಿಸ್ತೀವಿ. ಆದ್ರೆ ಬಹಳ ಒಂದು ಶೋಚನೀಯ ವಿಚಾರವನ್ನು ಏನಂದ್ರೆ ಮುಂದೆ ಬರುವಂತ ಚುನಾವಣೆ ಇದೆಯಲ್ಲ, ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತೆ BBMP ಚುನಾವಣೆಗಳಿಗೆ ಅವ್ರ ಬೆಳೆನ ಬೇಯಿಸ್ಕೊಳ್ಳಕ್ಕೆ ಈ ಒಂದು ಸುಳ್ಳು ಸುಳ್ಳು ಕಂಪ್ಲೇಂಟ್ ಅನ್ನ ನಮ್ಮ ಈರಣ್ಣಜಿ ಮೌರ್ಯ ಅವರ ವಿರುದ್ಧವಾಗಿ ಕೊಟ್ಟು ಅವರು ದೊಡ್ಡ ತಪ್ಪನ್ನು ಮಾಡಿಕೊಂಡು ಮುಂದೆ ಬರುವಂತ ಚುನಾವಣೆಯಲ್ಲಿ ಈ ಭಾಗದಲ್ಲಿ ಕಾಂಗ್ರೆಸ್ಗೆ ಜನ ಯಾವ ರೀತಿ ನೆಟ್ಟು ಬೋಲ್ಟ್ ಅನ್ನ ಟೈಟ್ ಮಾಡ್ಬೇಕು ಅಂತ ಆಗ್ಲೇ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಆ ನೆಟ್ಟು ಬೋಲ್ಟ್ ಟೈಟ್ ಅನ್ನು ಮಾಡೇ ಮಾಡ್ತಾರೆ ಅಂತ ಹೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಚನ್ನಸಂದ್ರ ದಲಿತ ಜಮೀನು ವಿವಾದ ಪೊಲೀಸ್ ಮೆಟ್ಟಿಲೇರಿದ ಪ್ರಕರಣ. ಚನ್ನಸಂದ್ರ ಗ್ರಾಮದ ಸರ್ವೆ ನಂಬರ್ 24 ಸಂಬಂಧಿಸಿದಂತೆ ಈ ವಿವಾದ ಶುರುವಾಗಿದೆ. ಕಾಂಗ್ರೆಸ್ ನಾಯಕರು ಈ ಜಮೀನನ್ನು ದಲಿತರಿಂದ ಕಬಳಿಸಲು ಯತ್ನಿಸುತ್ತಿದ್ದಾರೆ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಈ ಪ್ರಕರಣ ಈಗ ರಾಜನಕುಂಟೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ.
ನಾನು ತೊಗೊಂಡಿದ್ದೀನಿ ಒಂದು 4 ಜನದ್ದು ರಿಜಿಸ್ಟರ್ ಆಗಿದೆ ನನ್ನ ಹೆಸರಿಗೆ. 95, 96ರಲ್ಲಿ ರಿಜಿಸ್ಟರ್ ಆಗಿದೆ. ನಾನೇ ಪೊಸಿಷನಲ್ಲಿದ್ದೀನಿ.
ಎಷ್ಟು ಎಕರೆ ಜಾಗ ಸರ್?
ನಮ್ದೊಂದು 3 ಎಕರೆ ಬರ್ತದೆ.
ಓಕೆ, ಈಗ ಏನ್ ಸಮಸ್ಯೆ? ನೀವು ಏನಕ್ಕೆ ಬಂದಿರೋದು ಇಲ್ಲಿ?
ಈಗೇನು ಸಮಸ್ಯೆ ಇಲ್ಲ. ಇಲ್ಲ, ನಾವು ಏನಕ್ಕೆ ಬಂದೇವು ಅಂದರೆ ನಾವು ಬೇರೆ ಕಡೆಗೆ ಸೇಲ್ ಮಾಡೋಕ್ಕೆ ಇದು ಮಾಡ್ಕೊಂಡಿದ್ದೀವಿ. ನಮ್ಮ ಹೆಸರಿಗೆ ರಿಜಿಸ್ಟರ್ ಆಗಿದೆ. ಈ ಬೇರೆ ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅಂಥ ಜನಗಳು ಬಂದು ಅದನ್ನು ನಾವು ಅಲ್ಲಿ ಅದು ಕಾಂಪೌಂಡ್ ಹಾಕೋದಕ್ಕೆ ಅದಕ್ಕೆ ಹೋದ್ರೆ ಬಿಡ್ತಾ ಇಲ್ಲ,
ನಿಮ್ ಜಮೀನ್ ನೀವು ಕಾಂಪೌಂಡ್ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ.
ಯಾರು?
ಯಾರು ಬಿಡ್ತಾ ಇಲ್ಲ?
ಬೇರೆಯವರು.
ಹೇಳಿ, ಅವ್ರ ಹೆಸರೆಲ್ಲ ಗೊತ್ತಿದ್ರೆ ಹೇಳಿ.
ಅವ್ರಿಗೆ ಸಂಬಂಧ ಇಲ್ಲ ಇಲ್ಲ. ಈ ಅದೇ ಮಂಜಣ್ಣ ಸಪೋರ್ಟ್ ಮಾಡ್ತಾವ ನಿಂತೇವೆ. ಅಲ್ಲಿ ಹನುಮಂತರಾಜ ಅಂತ ಒಬ್ಬ ಅವನೇ ಹುಡುಗ, ಅವನೇ ಲೀಡ್ರು.
ಇದೆಲ್ಲ ಸಮಸ್ಯೆಗೆ ಅವರೇ ಕಾರಣನಾ?
ಹೌದು.
ನಿಮ್ಮ ಹೆಸರು?
ನನ್ನ ಹೆಸರು ಗಿರಿಯಪ್ಪ.
ಯಾವ ಊರು?
ಇಲ್ಲಿ ಚಂಚಂದ್ರ ಅಲ್ಲ, ಪಾಳ್ಯ.
ಓಕೆ.
ದಲಿತ ಸಂಘಟನೆ ಒಕ್ಕೂಟದ ನಾಯಕರು ತಾವು ಈ ಪ್ರಕರಣವನ್ನ ಕಾನೂನು ಹೋರಾಟದ ಮೂಲಕ ನ್ಯಾಯಾಲಯಕ್ಕೆ ಒಯ್ದು ದಲಿತ ಸಮುದಾಯದ ಹಕ್ಕುಗಳನ್ನು ರಕ್ಷಿಸಲು ಮುಂದಾಗಿರುವುದಾಗಿ ತಿಳಿಸಿದ್ದಾರೆ. ಈ ಸಂಬಂಧ ಇನ್ನಷ್ಟು ಹೋರಾಟಗಳು ನಡೆಯಲಿವೆ ಎಂದು ಸಂಘಟನೆ ಸ್ಪಷ್ಟಪಡಿಸಿದೆ.
ಹೆಣ್ಮಗಳ ಮೇಲೆ ಹಲ್ಲೆ ಆಗಿದೆ ಅಂತೇಳಿ ಪ್ರಕರಣ ದಾಖಲಾಗಿದೆ. ಇವ್ರದನ್ನು ತಗೊಂಡಿದೆ, ಅವ್ರದನ್ನು ತಗೊಂಡಿದೆ. ಇದಲ್ದೇನೆ ಮತ್ತೆ ಈರಣ್ಣವ್ರು ಯಾರನ್ನ 4 ಜನ ಕರ್ಸಿದ್ರು ಅಂತೇಳಿ ಈರಣ್ಣನ್ ಈಗ ನೀವೇನು ಇದು ಮಾಡ್ತಾ ಇದ್ದೀರಾ, ಕಂಪ್ಲೇಂಟ್ ಎಲ್ಲ ತಗೊಂಡು ಕೇಸ್ ಇಶ್ಯೂ ಮಾಡಿದ್ರೆ, ಈರಣ್ಣವರು ಮತ್ತೆ ಯಾರನ್ನ ಕರ್ಸಿ ಗಲಾಟೆ ಮಾಡಿದ್ರು ಅಂತೇಳಿ ಮೊನ್ನೆ ನೈಟ್ ಬಂದು ಮತ್ತೂ ಒಂದು ಅರ್ಜಿನ ಕೊಟ್ಟಿದ್ದಾರೆ. ಅದ್ರ ಮೇಲೆ ನೀವು ಹೇಳಿದ ರೀತಿನಲ್ಲಾಗಿದ್ರೆ ನಾನು ಇಮಿಡಿಯೇಟ್ ಆಗಿ FIR ಮಾಡಿ ಈರಣ್ಣವ್ರ ಮೇಲೆ ಮತ್ತೊಂದು FIR ಮಾಡ್ಬೋದಿತ್ತು ನಾನು. ಅದನ್ನ ನಾವು ಮಾಡಿಲ್ಲ.
ದುರುದ್ದೇಶ.
ಯಾರು ಬಂದಿದ್ದಾರೆ ಅದನ್ನ ನಾವು ಇಟ್ಕೊಂಡು ಪರಿಶೀಲನೆ ಮಾಡ್ತೀವಿ ಅಂತೇಳಿ ನಾವು ಅದನ್ನು ಪರಿಶೀಲನೆ ಮಾಡ್ಲಿಕ್ಕೆ ನಮಗೆ ಪ್ರಾವಿಷನ್ ಇದೆ. ಆ ಪ್ರಾವಿಷನ್ ಪ್ರಕಾರ ಅವ್ರಿಗೊಂದು ನೋಟಿಸ್ ಕೊಟ್ಟು ನಿಮ್ಮ ಹತ್ರ ಏನು ದಾಖಲಾತಿಗಳಿದೆ ನೋಟಿಸ್ ಕೊಟ್ಟು ಅದನ್ನ ಹಂಗೆ ಇಟ್ಕೊಂಡು ನಾವು ಅದನ್ನ ವಿಚಾರಣೆಗೆ ಅಂತೇಳಿ ನೀವು ಯಾರು ಹೋದ ತಕ್ಷಣ ನಮ್ಮನ್ನು ಕರೀಲೇಬಾರ್ದು, ಇದು ಮಾಡಬಾರ್ದು ಅಂದ್ರೆ ಅದು ತಪ್ಪಾಗ್ತದೆ. ಕಾನೂನು ಚೌಕಟ್ಟಲ್ಲಿ ನಾನು ಕೆಲಸ ಮಾಡಬೇಕು, ಎಲ್ಲರೂ ಕಾನೂನಿಗೆ ತಲೆಬಾಗ್ಬೇಕು, ಕಾನೂನಿಗಿಂತ ದೊಡ್ಡವ್ರು ಯಾರು ಇಲ್ಲ.
ಹೌದು.
ನಾನು ಸಹ ಚೌಕಟ್ಟಲ್ಲೇ ಕೆಲಸ ಮಾಡಬೇಕು. ಈಗ ನೀವೇನ್ ಹೇಳ್ತಾ ಇದ್ದೀರಾ ಅದು ಸರಿಯಲ್ಲ. ನಾವು ಈರಣ್ಣ ಕಂಪ್ಲೇಂಟ್ ಕೊಟ್ರು ಪರಿಶೀಲನೆ ಮಾಡ್ತೀವಿ, ಅವ್ರು ಕೊಟ್ರು ಪರಿಶೀಲನೆ. ಈರಣ್ಣ ಬಂದು ಈರಣ್ಣರು 2 ಕಂಪ್ಲೇಂಟ್ ಕೊಟ್ಟಿದ್ರೆ ಅವ್ನು ಬಂದು ಅವನು 3 ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಅವನ್ನೆಲ್ಲವನ್ನು ನಾವು ಮಾಡಿಲ್ಲ. ಯಾವಕ್ಕೆ ಮಾಡ್ಬೇಕಾಗುತ್ತೋ ಅಂಥವಕ್ಕೆ ನಾವು ಮಾಡಿದ್ವಿ. ಇದರಲ್ಲೂ ಸಹ ಮುಂದೆ ಏನಾದರೂ ಅಂತದ್ದು ಕಂಡು ಬಂದ್ರೆ ತನಿಖೆ ನಡೀತಾ ಇದೆ. ಈಗ 2 ಪ್ರಕರಣಗಳು ತನಿಖೆ ನಡೀತಾ ಇದೆ. ಆ ತನಿಖೆನಲ್ಲಿ ಏನು ಸತ್ಯಾಂಶ ಕಂಡು ಬರುತ್ತೋ ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಸರ್, ಆಮೇಲೆ ಇದು 3 ಕಂಪ್ಲೇಂಟ್
ಅದೇ ನಾನು ಹೇಳ್ತಾ ಇದ್ದೇನೆ. ಈಗ ಅವ್ರು 6 ಕೊಟ್ಟಿದ್ದಾರೆ, ಅದನ್ನು ಹೇಳ್ತೀನಿ ನಿಮಗೆ. ನಾವು ಎಲ್ಲದ್ರಿಗೂ ಕರೆದು ಇನ್ನೂ ವಿಚಾರಣೆ ಮಾಡಿಲ್ಲ. ಎಲ್ಲದ್ರಾಗ ಯಾವ್ದಾದ್ರಾಗ ಏನೆಲ್ಲಿದೆ, ಈಗ ನೀವು ಕೊಟ್ಟಿರೋದ್ರಲ್ಲಿ ಈಗ ಅವರು ಕೊಟ್ಟಿದ್ದಾರೆ, ಆ ಹೆಂಗಸುಗಳೆಲ್ಲ ಕೊಟ್ಟಿದ್ದಾರೆ, ಅವರು ಕೊಟ್ಟಿದ್ದಾರೆ, ಅದ್ರಲ್ಲೂ ಏನಾಗಿದೆ ಅಂತ ನಾವು ಇನ್ನೂ ಹೇಳಿಲ್ಲ. ಎಲ್ಲರಿಗೂ ನಾವೇನು ಪ್ರಕರಣ ದಾಖಲು ಮಾಡಿಲ್ಲ. ಯಾವ ನಮಗೆ ಇದು ಕಂಡು ಬಂದಿರ್ತದೆ ಅಂಥವ್ರಲ್ಲಿ ನಾವು ಮುಂದೆ ತನಿಖೆ ಮಾಡಿ ಆನಂತರ ಕ್ರಮ ಕೈಗೊಳ್ತೀವಿ.
ಸರ್, ಅದಾಯ್ತು. ಇವತ್ತು ಮೂರು ಕಂಪ್ಲೇಂಟ್ ಸರ್.
ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತೇನೆ. ಅವರು ದಾಖಲಾತಿ ಕೊಡಿ, ಅವರು ಎಲ್ಲ ದಾಖಲಾತಿಗಳು ಕೊಡೋದು ನಾವೆಲ್ಲ
ಈಗ ಕಂಪ್ಲೇಂಟ್ ಎಷ್ಟೇ ಕೊಟ್ರು ಕೂಲಂಕುಷವಾಗಿ ಪರಿಶೀಲಿಸಿ
ಅದಾಯ್ತು
ಲ್ಯಾಂಡ್ ಓನರ್ಸ್ ಕೊಟ್ಟವ್ರೆ ಕಂಪ್ಲೇಂಟ್.
ಎನ್ಕ್ವೈರಿ ಮಾಡಿ.
ಅದಾಯ್ತು ಅದಾಯ್ತು.
ಈಗ FIR ಗುರುಗಳೇ, ಈಗ FIR ಈರಣ್ಣವ್ರ ಮೇಲೆ ಆಗಿರೋಂಥ FIR ನ ಕೂಲಂಕುಷವಾಗಿ ತನಿಖೆ ಮಾಡಿ, ಅಪರಾಧಿ ಸ್ಥಾನದಲ್ಲಿ ನಿಂತು ಅವ್ರೇನಾದ್ರೂ ಬೇರೆ ಹೆಣ್ಮಕ್ಳ ಮೇಲೆ ಹಲ್ಲೆ ಮಾಡೋದಾಗ್ಲಿ ಇಲ್ಲ ದೌರ್ಜನ್ಯವಾಗಿ ನಡ್ಕೊಂಡಿರೋ ರೀತಿ ಆದ್ರೆ FIR ಹಾಕಿ, FIR ಹಾಕಿರೋ FIR ನ ಕಂಟಿನ್ಯೂ ಮಾಡಿ.
ಈಗ ಹೌದು ಹೌದು ಹೌದು, ಕರೆಕ್ಟ್ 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 ಕರೆಕ್ಟ್, ಅದು ಖಂಡಿತ ಖಂಡಿತ.
ಆಗ್ಲಿಲ್ಲ ಅಂತ ಹೇಳಿ ತನಿಖೆನಲ್ಲಿ ಗೊತ್ತಾದಾಗ ಅವ್ರ ಮೇಲೆ ಬಿ ರಿಪೋರ್ಟ್ ಹಾಕಿ. ಇದು ನಮ್ದು ಬೇಡಿಕೆ ಆಗಿದೆ. ಮತ್ತೆ ದಲಿತರನ್ನ ಒಕ್ಕಲೆಬ್ಬಿಸಿ ಗಲಾಟೆ ಸೃಷ್ಟಿ ಮಾಡಿ ಇದನ್ನ ನಾವು ವರ್ಚಸ್ ಬೆಳೆಸ್ಕೊಬೇಕು ಅನ್ನೋ ಅಭಿಪ್ರಾಯ ಬೇರೆದಿದೆ. ಹತ್ತು ಕಡೆ ತಮ್ಮ ಗಮನ ಹತ್ತು ಕಡೆ ಹರಿಸಬಾರ್ದು.
ಇಲ್ಲ ಇಲ್ಲ, ಈಗ ಈಗ ಖಂಡಿತವಾಗ್ಲೂ ಆ ದಾಖಲ.
ಕೂಲಂಕುಷವಾಗಿ ತನಿಖೆ ಮಾಡಿ, ಯಾವುದೇ ಆರೋಪ ಮಾಡಿ ಒಬ್ಬ ಲೀಡರ್ ಮೇಲೆ, ಒಬ್ಬ ರಾಜ್ಯ ಮಟ್ಟದ ನಾಯಕ ಈರಣ್ಣ ಮೌರ್ಯ ಅವ್ರ ಮೇಲೆ ಆರೋಪ ಮಾಡ್ತಾರೆ ಅಂತಂದ್ರೆ ಅದು ಬೇರೆ ರೀತಿಯಲ್ಲಿ ಇದೆ. ಅದು ನಮಗೂ ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಹೋದ ನಂತರ ಗೊತ್ತಾಗ್ತದೆ. ಈಗ ಅವರು ಪ್ರತಿಭಟನೆ ಮಾಡೋದಲ್ಲ, ನಾವು ಮಾಡ್ತೀವಿ. ನಾವು ಪ್ರತಿಭಟನೆಗೆ ಇಳಿದ್ರೆ ಏನೂ ಇಲ್ಲ. ಇವತ್ತು ದಲಿತರ ಪರವಾಗಿ ನಿಂತ್ಕೊಳ್ಳುವಂತ ಸಾರ್ವಜನಿಕರ ಲೀಡರ್ ಯಾರೂ ಈ ಕ್ಷೇತ್ರದಲ್ಲಿ ಹುಟ್ಟಿಲ್ಲ, ನಾನು ನೋಡಿದ್ದೀನಿ ಇದುವರೆಗೂ. ದಲಿತರನ್ನ ಹಾಳು ಮಾಡಿ ಒಕ್ಲೆಬ್ಸಿ ಅವ್ರ ಆಸ್ತಿಗಳು ಕಿತ್ಕೊಂಡು ಅವ್ರ ನಾಶ ಮಾಡೋ ದೃಷ್ಟಿನಲ್ಲೇ ನಾವು ಇದುವರೆಗೂ ನೋಡ್ಕೊಂಡ್ ಬಂದಿರೋಂಥದ್ದು ಇತಿಹಾಸದಲ್ಲಿ ದಾಖಲೆ ಇದೆ. ದಲಿತರ ಪರವಾಗಿ ನಿಂತಿರೋಂಥವ್ರು ಯಾರೂ ಇಲ್ಲ. ಈ ಕಳೆದ ಬಾರಿ ಒಂದು 5 ಬಾರಿ ಎಲೆಕ್ಷನ್ ಇಂದ ನಮ್ಮ ಚುನಾವಣೆ ಶಾಸಕರು ಗೆದ್ದು ಬರ್ತಾ ಇರೋದನ್ನ ಸಹಿಸಕ್ಕಾಗ್ದಿದ್ರ ದಲಿತರಲ್ಲೇ ಕಲಹ ತಂದಿಕ್ ಮಾಡೋಂಥ ಸಂದರ್ಭಗಳು ನೋಡ್ತಾ ಇದೀವಿ. ಈಗ ನಾವು 100ಕ್ಕೆ 90 ಭಾಗ ಭಾರತೀಯ ಜನತಾ ಪಾರ್ಟಿನಲ್ಲಿ ಇರೋಂಥ ದಲಿತರುಗಳು ನಾವೆಲ್ಲ. ಇನ್ನೊಂದು 10% ಒಂದು 20% ಇರೋದ್ರಿಂದ ಅವ್ರಿಗೆ ಬಹಳ ಅಸೂಯೆ ಇದೆ, ಹೊಟ್ಟೆ ಕಿಚ್ಚಿದೆ. ಇವ್ರಿವ್ರಲ್ಲಿ ಕಲಹ ಕ್ರಿಯೇಟ್ ಮಾಡಿ 4-5 ಪಾರ್ಟಿ ಕ್ರಿಯೇಟ್ ಮಾಡಿ ಹಾಳು ಮಾಡ್ಬೇಕು ಅನ್ನೋ ದೃಷ್ಟಿ ಅವ್ರದ್ದಿದೆ. ಸೊ ಇದನ್ನೆಲ್ಲದೂ ನೀವು ಕೂಲಂಕುಷ ನಾವು ನಿಮ್ ಗಮನಕ್ಕೆ ತಂದಿದ್ದೀವಿ. ಕಳೆದ ಬಾರಿ ಇನ್ನ 2-3 ಮೀಟಿಂಗ್ ಮಾಡ್ಬೇಕಾಯ್ತು SC ಮೋರ್ಚಾದಿಂದ. ಇದು ನಮ್ಮ ದಲಿತ ಸಭೆಯಲ್ಲಿ ಈ ವಿಚಾರಗಳನ್ನೆಲ್ಲ ಪ್ರಸ್ತಾಪ ಮಾಡಬೇಕು. ನೀವು ಕೂಡಲೇ ಇನ್ನೊಂದು 15 ದಿವಸದ ಒಳಗಡೆ ಈ DCP ಇದು DYSP level ಆಗಲಿ ಇಲ್ಲ SP level ಆಗಲಿ, SPನೇ ಬರೋದು ಒಳ್ಳೇದು ಅನ್ನಿಸ್ತದೆ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ನೀವು ಕೂಡಲೇ ತೀರ್ಮಾನ ತಗೊಳಕ್ಕಾಗಲ್ಲ, ರಾಜಕೀಯದ ಒತ್ತಡ ನಿಮಗೂ ಇರ್ತವೆ. SP ನಾಯಕತ್ವದಲ್ಲಿ ಇಲ್ಲಿ ದಲಿತ ಸಭೆ ಮಾಡಿದಾಗ ನಮ್ಮ ಆಗುಹೋಗುಗಳು ಅವರು ಆಗುಹೋಗುಗಳು, ಈಗ ಅವ್ರನ್ನೂ ಕರೀರಿ. ಈಗ ಏನು ಆರೋಪ ಮಾಡಿದಾರೆ ಕಂಪ್ಲೇಂಟ್, ಅವರು ದಲಿತರೇ ಆಗಿರೋದ್ರಿಂದ ನಾವು ದಲಿತರೇ ಆಗಿರೋದ್ರಿಂದ ಕೂಲಂಕುಷವಾಗಿ SP ಮುಂದೆನೇ ಒಂದು ತನಿಖೆ ಮಾಡೋಣ. ಅವ್ರ ವಿಚಾರನೂ ಹೇಳಿ ನಮ್ಮ ವಿಚಾರನೂ ಹೇಳೋಣ. ನಮಗೂ ಅವ್ರಿಗೂ ಹೊಂದಾಣಿಕೆ ಮಾಡ್ಕೊಂಡು ಅಲ್ಲಿ ಜಮೀನಲ್ಲಿ ಆಗಿರೋಂಥ ಸಂದರ್ಭ ಏನೂ ಇಲ್ಲ. ಅಲ್ಲಿ ನೋಡಿದಾಗ ಇತಿಹಾಸ ನೋಡಿದಾಗ ಏನೇನೂ ಇಲ್ಲ ಜಾಗದಲ್ಲಿ. ನೋಡಿದ್ರೆ ಇದೆಲ್ಲ ಕ್ರಿಯೇಟ್ ಮಾಡೋಂಥದ್ದು, ಇನ್ಸ್ಟಿಗೇಟ್ ಕ್ರಿಯೇಟ್ ಮಾಡಿ ಅವ್ರ ವರ್ಚಸ್ ಬೆಳೆಸ್ಕೊಳಕ್ಕೋಸ್ಕರ ಈ ಥರ ಮಾಡಿದಂಥ ಮೇಲ್ನೋಟ ಗೊತ್ತಾಗ್ತಾ ಇದೆ. ಅದರಿಂದ SP ಸಭೆಯಲ್ಲಿ ಅವ್ರನ್ನೂ ಕರೆಯೋಣ, ನಮ್ಮೂರ್ನು ಕರೆಯೋಣ. ಕೂಡಲೇ 15 ದಿವಸದೊಳಗಡೆ ನೀವು ಮೀಟಿಂಗ್ ಕರೆದು ಇದನ್ನ ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ಮತ್ತೆ ಈರಣ್ಣ ಮೌರ್ಯ ಕುಟುಂಬಕ್ಕೂ ಅಲ್ಲಿ ಈ ಸಂದರ್ಭ ಕ್ರಿಯೇಟ್ ಆಗಿರೋದ್ರಿಂದ, ವಾಸ್ತವತೆ ನಿಮ್ಗೆಲ್ಲ ಗೊತ್ತಾಗಿರೋದ್ರಿಂದ ಈಗ ಅವ್ರ ಮನೆಯಲ್ಲೂ ಬಂದೋಬಸ್ತ್ ಹಾಕಿ ಊರಿಗೆ ಒಂದು ರಿಸರ್ವೇನ್ ಹಾಕಿ, ಯಾಕಂದ್ರೆ ಊರಿನವ್ರದ್ದೇನು ತೊಂದರೆ ತಂಟೆ ತಕರಾರು ಇಲ್ಲ, ಹೊರಗಡೆಯಿಂದ ಹೋಗಿ ಅಲ್ಲಿ ಇನ್ಸ್ಟಿಗೇಟ್ ಮಾಡಿ ಕ್ರಿಯೇಟ್ ಮಾಡಿ ಎತ್ಕಟ್ಟಿ ನಾಳೆ ಇನ್ನೊಂದು ಮತ್ತೊಂದು ಅನಾಹುತ ಆದ್ರೆ ಅವರು ದಲಿತ ಕುಟುಂಬನೇ, ನಾವು ದಲಿತ ಕುಟುಂಬನೇ, ನಮಗೂ ಅವ್ರಿಗೂ ವೈಯಕ್ತಿಕ ದ್ವೇಷ ಯಾವುದೂ ಅಲ್ಲ. ನಾವು ಸತ್ರ ಅವ್ರು ಹೋಗ್ಬೇಕು, ಅವ್ರು ಸತ್ರ ನಾವು ಬರ್ಬೇಕು, ದಲಿತರು ಯಾವತ್ತಿದ್ರು ಒಂದೇ ಅಂತ ಅಭಿಪ್ರಾಯ ನಾವು ಬೆಳೆಸ್ಬೇಕಾಗಿರೋದ್ರಿಂದ ಅಲ್ಲಿ ಕೂಡಲೇ ನೀವು ಬಂದೋಬಸ್ತ್ ವ್ಯವಸ್ಥೆ ಮಾಡಿಸಿ ಅಲ್ಲೊಂದು ರಿಸರ್ವೇನ್ ಹಾಕಿ ಈರಣ್ಣವ್ರ ಕುಟುಂಬನೂ ಅಲ್ಲಿರೋದು.